ಪ್ರಿಯ ಶಿಷ್ಯ, ಸಿದ್ಧಿಯ ಪುರುಷ, ಮಹಿಮಾ ಪುರುಷ, ಮುಳ್ಳ ಹಾಸಿಗೆವನ್ನು ಮಾಡ್ಕೊಂಡು ಕಲ್ಲ ಗದ್ದೆಗೆವನ್ನು ಮಾಡ್ಕೊಂಡು ಅಂತರ ನೋಡೋದ ನನ್ನ ಅಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರನ ಭಗವಂತನ ಪಾದಕ್ಕೆ ಇವತ್ತು ನಮಸ್ಕಾರವನ್ನು ಸಲ್ಲಿಸಿ, ಯಾವ ಗಂಗೆಯ ನಾಡಿನ ಅರಸ ಮಹಾಯದ ಮಗ ಮಹಾದುಲಿಂಗ ಅನಿಸಿಕೊಂಡು ಭಾರತ ಹುಣ್ಣಿಮೆ ದಿನ ಭಾಗ್ಯದ ಬೆಳಕ ಹಿಂದ ಮುಂದಿನ ಸುದ್ದಿ ಹೇಳುವಂತ ಈ ದಕ್ಷಿಣ ತಾಲೂಕದ ಭಂಡರಗೋಟಿ ಗ್ರಾಮದಲ್ಲಿ
ಹೌದಪ್ಪ. ಹೌದು ಹೌದಪ್ಪ. ಸಲ್ಲಿಸುತ್ತರಪ್ಪ ಸಲ್ಲಿಸುತ್ತಾ. ಹೌದಪ್ಪ. ಹೌದಪ್ಪ ಹೌದು. ಹಾ ಹಾ ಹೌದು, ಬಂಡರಗೋಟಿ ಗ್ರಾಮದಲ್ಲಿ ಏನಾಯ್ತಪ್ಪ?
ಆ ಮಹಾಸಿದ್ಧನ ಪಾದಕ್ಕೆ ಇವತ್ತು ನಮಸ್ಕಾರವನ್ನು ಸಲ್ಲಿಸಿ,
ಸಲ್ಲಿಸುತ್ತಪ್ಪ ಸಲ್ಲಿಸುತ್ತಾ.
ಆತನ ಪ್ರಿಯ ಶಿಷ್ಯ ಬಲಕ ಜಾಗವನ್ನು ಪಡೆದಂತ ಆ ಭೂತಾಳ ಸಿದ್ಧನ ಪಾದಕ್ಕೂ ಇವತ್ತು ನಮಸ್ಕಾರವನ್ನು ಸಲ್ಲಿಸಿ,
ಹೌದು, ಅವ್ರು ಯಾರಪ್ಪ? ಸಲ್ಲಿಸುತ್ತಪ್ಪ ಸಲ್ಲಿಸುತ್ತಾ.
ನಡೆದಾಡುವ ದೇವರು, ಮಾತನಾಡುವ ದೇವರು, ಸಂಚಾರಿಯ ಸಂತ ದಾಸೋಗ ಮೂರ್ತಿಯಾದಂತ ಸದ್ಗುರು ಮದಗೊಂಡೇಶ್ವರ ಅಪ್ಪಾಜಿಯವರ ಪಾದಕ್ಕೂ ಇವತ್ತು ನಮಸ್ಕಾರವನ್ನು ಸಲ್ಲಿಸಿ,
ಹೌದು. ಸಲ್ಲಿಸುತ್ತಪ್ಪ ಸಲ್ಲಿಸುತ್ತಾ.
ಈ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಸುತ್ತಮುತ್ತಿನೆಲ್ಲ ಜನ ಭಾರತ ಹುಣ್ಣಿಮೆಯ ಭಾಗ್ಯದ ಬೆಳಕವನ್ನು ನೋಡಿ ಆ ಮಹಾಸಿದ್ಧನ ದರ್ಶನವನ್ನು ಮಾಡಿಕೊಂಡು
ಯಾರಪ್ಪ ನೋಡ್ಬೇಕಂತ ಹೇಳಿ ಹೌದು, ಮಾಸಿದಪ್ಪನ ದರ್ಶನ ಮಾಡಬೇಕೊಂಡು
ಆ ಪ್ರಸಾದ ಗಂಟ ಯಾಗ ಅಮೋಘ ಸಿದ್ಧ ತಾಯಿ ಪದ್ಮಾವತಿ ಪ್ರಸಾದ ಗಂಟವನ್ನು ಕೊಟ್ಟದು ತಂದೆ ಅಂತ ಪ್ರಸಾದ ಗಂಟದ ತಳ ಇವತ್ತು ನೋಡಿ ಬರೋನು ಭಂಡಾರ ತಳ ತಿಳ್ಕೊಂಡು ಗುರು ಹಿರಿಯರು, ಅಣ್ಣ ತಮ್ಮರು, ಮಹಾತ್ಮರು, ಶರಣರು ಇವತ್ತಿಗೆಲ್ಲ ಸುತ್ತಮುತ್ತಿನ ಜನ ಬಂದಿರಿ.
ಹಾ ಹಾ ಹೌದಪ್ಪ. ತಿಳಿದುಕೊಂಡು ಏನ್ ಮಾಡಿದಾರಪ್ಪ? ಹೌದು, ಕಲಾ ಪಂಡಿತರು.
ಇವರಿಗೆ ಆತ್ಮದಲ್ಲಿ ಅಂತರಂಗದಲ್ಲಿ ಚೈತನ್ಯ ರೂಪದಲ್ಲಿ ಎಲ್ಲರಿಗೂ ಇವತ್ತಿಗೆ ಈ ಬ್ರಹ್ಮ ಸಭೆ ಮೇಲೆ ಎಲ್ಲರೂ ಯಾನೇನೋ ಬಂದಿದಾರಲ್ಲ, ಇವರಿಗೆಲ್ಲರಿಗೂ ನನ್ನ ಈ ದೈವಕ್ಕೆ ಎಲ್ಲರಿಗೂ ಒಂದು ನಮಸ್ಕಾರವನ್ನು ಮಾಡಿಸಿ,
ಹಾ ಹಾ ಏನಪ್ಪ? ಹಾ ಯಾರಪ್ಪ? ಹೌದು, ಮಾಡಿಸಿದಪ್ಪ ಮಾಡುತ್ತಾ.
ಏನೋ ಒಂದು ಈ ಭಾರತ ಹುಣ್ಣಿಮೆಯ ಭಾಗ್ಯದ ಬೆಳಕವನ್ನು ನೋಡುವ ಸಲುವಾಗಿ ಯಾಕಂತ ಕೇಳಿದ್ರು ಮಹಾತ್ಮರನ್ನು ಮಹಾತ್ಮನು ಹೇಳ್ತಾರೆ,
ಹಾ ನೋಡಿ ಸಲುವಾಗಿ ಏನ್ ಹೇಳಿದ್ರಿಯಪ್ಪ ಮಹಾತ್ಮರು?
ಜಿಸ್ಕೆ ಪಾಸ ಗುರು ರೂಪಿ ಧನ ಹೈ,
ಹಾ ಹಾ ಅಂದ್ರಿಪ್ಪ ಕಿಸ್.
ಜಿಸ್ಕೆ ಪಾಸ ಗುರು ರೂಪಿ ಧನ ಹೈ ಓ ಸಮ್ರಾಟ್ ಕಾ ಸಮ್ರಾಟ್ ಅಂತ ಹೇಳ್ತಾರ ಅವರು.
ಹಾ ಹಾ ಹೀಗಂದ್ರಿಯಪ್ಪ.
ಯಾಕಂತ ಕೇಳಿದ್ರ ಯೋಗಿನಾದ ಅಮಶಿದನಲ್ಲಿ ದುಡಿದು, ಯೋಗಿನಾದ ಅಮಶಿದನಲ್ಲಿ ಪಡೆದು
ಯಾಕ್ರಿ? ಹಾ ದುಡಿದು ಹಾ ಪಡೆದುಕೊಂಡೆಪ್ಪ.
ಪ್ರಸಾದ ಗಂಟಿನ ಮಾಲಕನಿಸಿಕೊಂಡು ಖರೆ ಅಮಶಿದನಲ್ಲಿ ದುಡದ ನನ್ನ ಕಾಲಕ್ಕ ಇವತ್ತಿ ಭಾರತ ಹುಣ್ಣಿಮೆಯವನ್ನ ನೋಡು ಸಲುವಾಗಿ
ಹಾ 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 ಏನಪ್ಪ ಇಲ್ಲಿ? ಹಾ ನೋಡು ಸಲುವಾಗಿ ನಾಡನ ಭಕ್ತರು
ನಾಡು ಎಲ್ಲ ಭಕ್ತರು ಕೂಡಬೇಕು. ಯಾಕಂತ ಕೇಳಿದ್ರ ಅಮಶಿದನ ಹಣ ಮಾಸಿನಲ್ಲಿ ಬಹಳ ಅದ, ಎಂದೂ ಸರಿಲಾರ್ದು, ಎಂದೂ ಸವಿಲಾರ್ದು, ಯಾರಿಗೆ ಏನು ಬೇಡ್ತನ ಕೊಡುವಂತ ಶಕ್ತಿ ಎಲ್ಲರಿದ್ರ ಅದು ಭಂಡರಗೋಟಿ ಭಂಡರ ತಳದಲ್ಲಿ ಆದ ತಿಳ್ಕೊಂಡು ಇವತ್ತ ನಾಡ ಜನ ಎಲ್ಲ ನೀವು ಬಂದಿದ್ದೀರಿ.
ಯಾಕೆಪ್ಪ? ಹಾ ಹಾ ಏನದಪ್ಪ? ಹಾ ಹಾ ಹೊಟ್ಟೆ ಸರಿಲ್ಲ. ಹಾ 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 ಎಲ್ಲಿಪ್ಪ ಅದು? ಹೌದು ಹೌದಪ್ಪ ಹೌದಪ್ಪ.
ಅದಕ್ಕೆ ನಮ್ಮ ಕ್ವಾಣಬಗೆಯ ಇದು ಮಾಸ್ತರ ಗಾಯನ ಸಂಘ
ಏನು? ಹಾ ಹಾ ಹೌದಪ್ಪ.
ಅನೇಕ ಎಲ್ಲೆಲ್ಲಿ ಸಂಘ ಒಂದೊಂದು ಮ್ಯಾಳ ಕಳಿಸ್ಬೇಕಂದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರು ಅವರಿಗೆ ಒಂದೊಂದ್ ದಿನ ತಾರೀಕುಗಳೆಲ್ಲ ಲಿಸ್ಟ್ನಾಗೆಲ್ಲ ಒಂದೊಂದ್ ದಿನ ಟೈಮ್ ಇರಂಗಿಲ್ಲ.
ಹೌದು, ಎಲ್ಲೆಲ್ಲಿಯೋ ಸಂಘ. ಹೌದು. ಹಾ ಹೌದು, ಟೈಮ್ ಇರಲ್ಲಪ್ಪ ಅಂತದ್ರೊಳಗ.
ಇದು ನಾಡ ತುಂಬ ಎಲ್ಲ ಮ್ಯಾಳಗಳು, ನಾಡ ತುಂಬ ಎಲ್ಲ ಭಕ್ತರು ಬರೀ.
ಮಾಡಿ ಮಾಡಿ
ವಿಜು ಮಾಸ್ತರ್ ಹೇಳಿದ್ರಲ್ಲ ಈಗ, ಎಲ್ಲರೂ ಬುಕ್ ಇಟ್ಟು ಹೋದ್ರ ಮಾಳ್ಕೋಟಿಗೆ ಲಕ್ಷ್ಮಣದ ತಲೆನೇ ಬುಕ್ ಇತ್ತತ್ತ.
ಏನತ್ರಿ? ಹೌದು ಹೌದಪ್ಪ, ಹೆಡ್ ಮಾಸ್ತರ್ ಬಂದಾನ ಇವತ್ತು.
ಯಾಕತ್ತ ಮದಗೊಂಡ ಮಹಾರಾಜರು ಜಳಕ ಮಾಡೋ ಟೈಮ್ ನುಡಿ ಹೇಳಿದ್ರ ಅವ್ರು ತಲೆಗೆ ಫಿಟ್ ಹಾಕ್ತೇವು.
ಹೌದು.
ಅದಕ್ಕೆ ಹೇಳ್ತಾರ, ಮನುಷ್ಯನಲ್ಲಿ ಏನದತ್ತ ಕೇಳಿದ್ರ ಎಲ್ಲಾ ಸಿಕ್ಕಿತ್ತು, ವಿದ್ಯಾ ಸಿಗುದು ದುರ್ಲಭ ಅಂತ ಹೇಳ್ತಾರ ಅವ್ರು.
ಏ- ಏನದ್ರಿ ಪಂತ್ಯ? ಹೌದು ಹೌದು
ವಿದ್ಯಾ ಸಿಗುದು ದುರ್ಲಭ. ವಿದ್ಯಾ ಅಂದ್ರೆ ಏನು? ಸರಸ್ವತಿ.
ಹೌದು
ಅದು ಎಂದೂ ನಮಗೆ ಬಿಟ್ಟು ಹೋಗಿಲ್ಲ.
ಹೌದಪ್ಪ, ಹೌದು, ಎಂದು ಹೋಗಂಗಿಲ್ಲ.
ಅದಕ್ಕ ಮಾಳ್ಕೋಟಿಗೆ ಲಕ್ಷ್ಮಣ ಕುಂಬಾರ ಲಿಂಗಪ್ಪ ಅಂದ್ರೆ ಮದಗೊಂಡ ಮಹಾರಾಜರಿಗೆ ಒಂದು ಎಡಕ ಒಂದು ಎಡಗೈ ಒಂದು ಬಲಗೈ ಇದ್ದಂಗ.
ಹೌದ್ ಹೌದು, ಎರಡು ಗಡಿ ಇದ್ದಪ್ಪ ಅಂತಾವು.
ಹಾ, ಅದಕ್ಕ ಏನೋ ಒಂದು ಮಹಾಸಿದ್ಧ, ಮಾಯದ ಮಗ ಮಹಾಸಿದ್ಧ, ತೇರಳ ಮಗ ಸಿದ್ಧ, ಕರ್ಣಿ ಮಲಕ ಹಾರಿಸಿದ್ದ.
ಹೌದು.
ನಾನು ಒಂದು ಪದ್ಯ ತಿನ್ರಿ ಗುರುಗಳ, ನಾನು ಒಂದು ಪದ್ಯ ತಿನ್ನ ತಂದ ಬಳಕ
ಹಾ
ಯಾಕ್ರಿಪ್ಪ ಹಿಂಗ ಯಾಕೆ ಮಾಡಿಸ್ತದದು?
ಇದು ಮಹಾಸಿದ್ಧ ಮೂರು ಮಂದಿಗೆ ಎಬ್ಬಿಸಿ ನಿಂತ ಕಿಸಿಂದ್ರ ಹಾಡಿಕೆ ಮಾಡಿಸ್ಯಾನಂದ್ರೆ ಏನೋ ಒಂದು ಹಿಂದಿನ ಜನ್ಮದ.
ಹಾ ಹಾ
ಹೌದು
ಯಾಕಂತ ಕೇಳಿದ್ರ ಗುರುಗಳು ಹ್ಯಾಂಗಿರ್ತಾರಂತ ಕೇಳಿದ್ರ, ಗುರುಗಳು ಗುರುಗಳ ಬಳಿ ಹುಚ್ಚರು ಬೇಕೆ, ಗುರುಗಳ ಬಳಿ ಶಾನ್ಯರು ಬೇಕೆ, ಗುರುಗಳ ಬಳಿ ಕಿಶ ಹೊಡೆಯವರು ಬೇಕೆ, ಗುರುಗಳ ಬಳಿ ಕುಡವ್ರು ಬೇಕೆ, ಗುರುಗಳ ಬಳಿ ಶಾನ್ಯರ್ನು ಬೇಕೆ.
ಹೆಂಗಿರ್ತಾರಪ್ಪ ಗುರುಗಳು? ಹಾ ಹಾ ಹೌದು ಹೌದಪ್ಪ. ಹಾ, ಕಿಶೋರ್ ಬೇಕು, ಬೇಕೇ ಬೇಕು, ಬೇಕೇ ಬೇಕೇ, ಎಲ್ಲರೂ ಬೇಕಪ್ಪ.
ಯಾಕಂದ್ರ ಗುರು ಅಂದ್ರೆ ಬಹಳ ದೊಡ್ಡವ ಇರ್ತಾನೆ.
ಹೌದು, ಅವಂಗೆಲ್ಲ ಧಕ್ತದ.
ಅದಕ್ಕೆ ಅಂತ ವಿದ್ಯಾಗರವನ್ನು ಬಂದು ಒಂದೇನೋ ಒಂದು ಪದ್ಯದ ಯಾಕಂತ ಕೇಳಿದ್ರೆ ಭಕ್ತ ಹೇಳಿದ್ರು ಅಟ್ಟೆ ಸಾಕು, ಮೆಮ್ರಿ ಒಳಗ ಫಿಟ್ ಆಗ್ತಿತ್ತು.
ಹೌದಪ್ಪ, ಹೌದು, ಫಿಟ್ ಆಗ್ತಿತ್ತು.
ಏನೋ ಸಂಚಿತ ಆಗಮ್ಯ ಪ್ರಾರಬ್ಧ ಕರ್ಮ, ಹಿಂದಿನ ಜನ್ಮದ ಕರ್ಮದಿಂದ.
ಕರ್ಮದಿಂದ ಏನಾಗ್ಯದ ಈಗ?
ಇಲ್ಲಿಕ ಮಾಳ್ಕೋಟಿಗೆ ಲಕ್ಷ್ಮಣ ಅಂದ್ರೆ ಹೆಂಗಂದ್ರೆ ಸೋಲೆ ಪಿಕ್ಚರ್ ಒಂದು ಬಚ್ಚನ್ ಇದ್ದಂಗ
ಹೌದು ಹೌದಪ್ಪ, ಹೌದು
ಹೌದ್.
ಬಂದಪ್ಪ ಅಂದ್ರೆ ಮಾಳ್ಕೋಟಿ ಲಕ್ಷ್ಮಣ ಬಚ್ಚನ್ ಇದ್ದಂಗಿದ್ದ.
ಇದ್ದಪ್ಪ.
ಏನೋ ಒಂದ್ ಅದಕ್ಕೆ ಹೇಳ್ಯಾರ ಮದಗೊಂಡ ಮಹಾರಾಜರ ಪದ ಕಡದ್ರು ಅವರು.
ಹಾ, ಏನು?
ದಾರು ಕುಡಿಯವ್ರದು ಎಂತ ಚಟ,
ಚಟ
ಹಗಲ ರಾತ್ರಿ ಕುಡಿತಾರೋ ಪಾಕಿಟ.
ಹೌದು
ಯಾವ ಮತ್ತೆ ಬಾಟ್ಲ್ಯಾಗ ಇರ್ತಾವೇನ?
ಆ ಪಾಕಿಟ್ ಕುಡ್ದಿಲ್ಲ ಅವ.
ಮತ್ ಯಾವದು?
ಸೋಕನ ಎಲುವ ವಿಠಲ ವಿಠಲ ತಿತ್ತು, ಸಂತ ಜನ ಬೈಕುಳ್ಳ ವಿಠಲ ವಿಠಲ ತಿತ್ತು, ಅರ್ಜುನನ ಕೂದಲ ಕೃಷ್ಣ ಕೃಷ್ಣ ತಿತ್ತು.
ಹೌದಾ?
ಹೌದು
ಮುತ್ಯ ಮತ್ತೆ ಇವ್ರದ್ದು ಏನತ್ತದ ನಾ ಕೇಳ್ದ.
ಮ ಮನ್ನ ಚಟ್ಟಿ ಜಾತ್ರೆ ಆದ ಬಳಕ ಥಂಡಿ ಬಿಟ್ಟಿತ್ತಲ್ಲ ಮಾಸ್ತರ,
ಹೌದು.
ಹೌದು ಹೌದು
ಆ ಥಂಡ ಎಷ್ಟೋ ಶೆಟ್ಟದ್ ಹೋಗ್ಯಾವ ಮಾಳ್ಕೋಟಿ ಲಕ್ಷ್ಮಣ ಶೆಟ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಯಾಕ
ಯಾಕ ಯಾಕ?
ಯಾಕ?
ಹೆಂಗ
ಕುತ್ರ ಮದಗೊಂಡ ನಿತ್ರ ಮೋಕ್ಷಿದ್ದ, ಕುತ್ರ ಮಾಸಿದ, ಅವನು ರೋಮ್ ರೋಮ್ ಎಲ್ಲ ಮಾಸಿದ ಧ್ಯಾನದವನು ಕಲಕ.
ಹೌದಾ?
ಅದ್ರೊಳಗ?
ಮತ್ತೆ ಸತ್ಯ ಸಂಘದ ಬಲ ಬಂದು ಬಂದ ಒಂದು ಪದ್ಯ ತಾನಂದ್ರ ಈ ಮುಮ್ಮೆಟ್ಟ ಗುಡ್ಡದ ಸತ್ಯ ಸಂಘದಿಂದ
ಹಾ ಹಾ
ಹೌದು
ಹಾ
ಅಂಜಿಗೆ ಮಹಾರಾಜರದಿಂದ ನೂರ ಒಂದ್ ರೂಪಾಯಿ ಅವನಿಗೆ ಮೊದಲ ಭಕ್ಷಿಸ.
ಹೌದು
ಹೌದು ಹೌದು
ಅವರಿಗೆ ಸೋಮನಿಂಗ ಮೋಕ್ಷಿತ ಮಾದನ ಮಲಕ ಹಾರಿಸಿದ್ದ ಮದಗೊಂಡೇಶ್ವರ
ಹೌದು ಹೌದು
ಹೌದು
ಅವರಿಗೆ ಆಶೀರ್ವಾದ ಕೊಡಿ, ಸುಖ ಸಂಪಾದನೆ ಕೊಡ್ಲಿ, ಗುಡ್ಡದ ಮತ್ತೆಲ್ಲ ಬೆಳ್ಕೋತೀನಿ
ಹೌದು ಹೌದು.
ಹೌದು ಹೌದು.
ತಾಪ.
ಯಾವ್ದು ಸ್ವೀಕಾರ ಮಾಡಿಪ್ಪ.
ಮಾಸ್ತರ ಯಾಕಂತ ಕೇಳಿದ್ರ ಜಮಖಂಡಿ ಒಳಗ ಅಪ್ಪಾಲಾಲ್ ಅಂತ ಕೇಳಿರಿ,
ಹೇಳು ಹೇಳು ಮಾಸ್ತರ್ ಹೇಳು.
ಹಾ ಹಾ
ಜಮಖಂಡಿ ಒಳಗ ದೇಶಪಾಂಡೆ ಅಂತ ಕೇಳಿರಿ.
ಕೇಳಿರ್ಲ.
ಕಲಾವಂತರ ಬಳಿ ಹಂಗ ಇರ್ತದ.
ಹೌದು
ಅದಕ್ಕೆ ನಮ್ಮ ಆ ಕೆಂಪಟಿ ಅಣ್ಣಪ್ಪ ಹರಿಕೆ ಇವರು ಬಿ ನಮ್ಮ ಲಕ್ಷ್ಮಣ ಮಾಸ್ತರಿಗೆ ಐವತ್ತೊಂದು ರೂಪಾಯಿ ಕಲ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದು ಹೌದಪ್ಪ.
ಅವರಿಗೆ ಸೋಮಲಿಂಗ ಮೋಕ್ಷದ ಮಾದನ ಮೂಲಕ ಹಾರಿಸಿದ್ದ ಅವ್ರಿಗೆ ಆಶೀರ್ವಾದ ಕೊಡ್ಲಿ ಭಗವಂತನಲ್ಲಿ ಬೇಡ್ಕೋತೀನಿ.
ಹಾ ಹಾ ಹೌದು.
ನಮ್ಮ ರಮೇಶ್ ಒಡೆಯರು ಒಂದು ಪುಷ್ಪದ ಮಾಲೆ ಐವತ್ತೊಂದು ರೂಪಾಯಿ ಕಣ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹಾ ಹಾ ಕೊಟ್ಟಿದ್ದಾರಪ್ಪ.
ಸೋಮಲಿಂಗ ಮೋಕ್ಷದ ಮಾದನ ಮೂಲಕ ಹಾರಿಸಿದ್ದ ಅವರಿಗೆ ಆಶೀರ್ವಾದ ಕೊಟ್ಟು ಸುಖ ಸಂಪಾದನೆ ಕೊಡ್ಲಿ ಗುಡ್ಡದ ಮತ್ತೆಲ್ಲ ಬೇಡ್ಕೋತೀನಿ.
ಹಾ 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 ಹಿಡಿಪ ಹಿಡಿತೋಯಪ್ಪ ರೊಕ್ಕ ತಗೋ.
ಭಾಳ ಭಾಳ ಕೊಡ್ತೀರಿ. ಯಾವ ಅಪ್ಪಾಜಿ ಅವರು ಭಾಳ ಮಾಯ ನನ್ನ ಮ್ಯಾಗ ನನ್ನ ಮ್ಯಾಗ ಇಟ್ಟಾರ. ಕೊಡ್ಬೇಕಲ್ಲ ಮುತ್ಯವರು ನನಗೆ ಕೊಡ್ಬೇಕಾದ್ರೆ ಭಾಳ ದೊಡ್ಡದಿದು.
ಹೌದು ಹೌದು
ಯಾಕಪ್ಪ ಅಂತ ಕೇಳಿದ್ರೆ ನಾ ಬ ಮುತ್ಯವ್ರ ಬಳಿ ಭಾಳ ದುಡ್ದಿನು.
ದುಡ್ದಿದ್ದಿ ಖರೆ, ಏನ್ ಮಾಡೋದು? ಹಾ ಹೇಳ್ರಿ.
ಎಷ್ಟು ಕೊಟ್ರು ಅವ್ರ ಕಡಿಮೆ ಅದ.
ಹಾ ನಿಮಗ?
ಇಲ್ಲ,
ಹಾ
ನಾವು ಅನ್ಬೇಡದದು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಮುತ್ಯವ್ರು ಭಾಳ ದೊಡ್ಡವರು
ಹಾ ಹಾ
ಅಂತ ಗುರುವಿನ ಕಾಣಿಕೆ
ಯಾಕತ್ತ ನಿಮ್ಮ ಎಲ್ಲ ದೈವದವರು ಕೂತು ನೋಡ್ಲಕತ್ತೀರಿ ಅನ್ನೋ ಕಾಲಕ್ಕ ಎಲ್ಲವನ್ನ ಕೂಸುಗಳು ಮೋಕ್ಷದಕ್ಕೆ ಬೇಕೇ ಆಗ್ಯದ.
ಏನಾಗ್ಯದಪ್ಪ? ಬೇಕಾಗ್ಯಪ್ಪ, ಬೇಕಾಗಿಲ್ಲ.
ಭಗವಂತನ ಮಾಸಿದನ ದ್ವಾರ ಬಾಲಕ್ಕೆ ಹೋದ ಬಳಕ ಮಾಸಿದ ಎತ್ಕೋತಾನ.
ಹಾ ಎತ್ಕೋತಾನ ಅವ್ರ ಕವರ್ಗೆ ಬಂದು ಕೂತ್ರು.
ತಮ್ಮ ನೀ ಏನೂ ಚಿಂತೆ ಮಾಡಬೇಡ, ನಿನಗ ಸಾಯುತಕ ಮ
ಹಾ ಹಾ
ಈಗ ಎತ್ಕೊಳ್ಳಲ್ಲ ನೀವು.
ಎತ್ಕೊಳ್ಳೋರು ನಾವ, ಒಗೆಯವರು ನಾವ, ನೀ ಚಂದ ನಡಿಬೇಕಂತೇಳಿ ಮಾಸಿದ್ರ ಬಲ್ಲಿ ಬಳಿ ಕೈ
ಮತ್
ಇಲ್ಲ, ಈ ಚಂದ
ಹೌದ್.
ಮಾಡು, ದೇವ್ರ ನಿನಗೆ ಸಾಕಷ್ಟು ಕೊಡ್ತಾನ.
ಚಂದವು ಚಂದವು ಇರಿ.
ಆನಂದ ಆಗಲಿ, ಆನಂದ.
ಹಾ ತೆಳಕೊಂಡ್ರಿಯಪ್ಪ. ಏನು ಹೇಳ್ರಿ ವಿಷಯ ಹೇಳ್ರಿ.
ಆಯ್ತಾಯ್ತು. ಹಾ ಚಾಲು ಮಾಡು ಮಾಸ್ತರ, ಮಾತಾಡೋದು ಬೇಡ.
ಮಾದನಾಗಿ ಬಂದಿದೆ ಹೋಟ.